ರಾಮೇತಿ ಮಧುರಂ ಮಧುರಾಕ್ಷರಂ ಅರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ನಾಳೆ ರಾಮನವಮಿಯನ್ನ ಆಚರಿಸ್ತಾ ಇದ್ದೀವಿ. ಈ ರಾಮನವಮಿಯ ಸಂದರ್ಭದಲ್ಲಿ ರಾಮಾಯಣದ ಕೆಲವು ವಿಷಯಗಳನ್ನ ತಿಳ್ಕೊಳ್ಳೋದು ನನಗೆ, ನನ್ನ ಮಟ್ಟಿಗೆ, ಅಥವಾ ಒಂದಿಷ್ಟು ತಮ್ಮೊಂದಿಗೆ ಹಂಚ್ಕೊಳ್ಳೋದು ನನ್ನ ಮಟ್ಟಿಗೆ ತುಂಬಾ ಸಂತೋಷಕರವಾದಂತ ವಿಚಾರ. ಈ ರಾಮನವಮಿಯ ಶುಭಾಶಯಗಳು ನಮ್ಮಲ್ಲಿ ರಾಮನ ಪ್ರಜ್ಞೆ ಸದಾ ಇರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನ ಪ್ರಾರಂಭ ಮಾಡೋಣ. ಕಳೆದ ವಾರ ನಾವು ವಿಶ್ವಾಮಿತ್ರ ಅಥವಾ ಕೌಶಿಕ ಮಹಾರಾಜ ವಸಿಷ್ಠರ ಆಶ್ರಮಕ್ಕೆ ಬಂದಿದ್ದು, ಅಲ್ಲಿ ವಸಿಷ್ಠರು ಅವನನ್ನ ಅತ್ಯಂತವಾಗಿ ಸತ್ಕರಿಸಿದ್ದು, ಅದು ಅಲ್ಲದೇನೆ ಕಾಮಧೇನುವಿನ ಮೂಲಕ ಹಲವಾರು ಭಕ್ಷ್ಯ ಭೋಜ್ಯಗಳನ್ನ ಮಾಡಿ ಆ ಸೈನಿಕರಿಗೂ ಸೇರಿ ಉಣಬಡಿಸಿದ್ದು. ನಂತರ ಕೌಶಿಕ ಕಾಮಧೇನುವನ್ನ ನೋಡಿ ವಸಿಷ್ಠರೇ ಇದನ್ನ ದಯವಿಟ್ಟು ನನಗ್ ಕೊಡಿ, ಇದು ರಾಜನ ಆಸ್ತಿ, ಇದು ಇಂಥ ಶ್ರೇಷ್ಠವಾದ ರತ್ನ ರಾಜನಲ್ಲಿರ್ಬೇಕು ಅಂತ ಒಂದು ಪ್ರತಿಪಾದನೆ ಮಾಡಿದ್ದು. ಅದಕ್ಕೆ ವಸಿಷ್ಠರ ನಿರಾಕರಣೆ, ಒಪ್ಪದೇ ಇರೋದು, ಕೊಡಲ್ಲ, ಏನ್ ಮಾಡಿದ್ರು ಕೊಡಲ್ಲ ಅನ್ನೋದು ಹೇಳುದು. ಆಗ ಕೌಶಿಕನ ಸೈನಿಕರು ಆ ಶಬಲೆಯನ್ನ ಎಳೆದು ಹೋದ್ರು. ಆಗ ಆ ಸೈನಿಕರನ್ನೆಲ್ಲ ದೂಡಿ ಶಬಲೆ ತುಂಬಾ ದುಃಖಿತಳಾಗಿ ಬಂದು ವಸಿಷ್ಠರನ್ನ ಕೇಳ್ಕೊಳ್ಳೋದು, ಯಾಕೆ ನನ್ನ ಈ ತರ ತ್ಯಜಿಸ್ಬಿಟ್ರಿ, ನಾನು ಏನ್ ಪಾಪ ಮಾಡಿದ್ದೆ ಅಂತ ಎಲ್ಲ ತುಂಬಾ ಹಲವಾರು ರೀತಿಯಿಂದ ಗೋಳಾಡೋದು. ಅಲ್ಲಿವರೆಗೂ ನಾವು ಕೇಳಿದ್ವಿ. ಅದಕ್ಕೆ ಮುಂದುವರೆದ ಭಾಗವಾಗಿ ವಸಿಷ್ಠ ಹೇಳ್ತಾರೆ, ಅದಕ್ಕೆ ಪ್ರತ್ಯುತ್ತರವಾಗಿ ಅದನ್ನ ಸಮಾಧಾನ ಪಡಿಸೋದಕ್ಕೋ ಅಥವಾ ಅಸಹಾಯಕತೆಯಿಂದಲೋ ಅವ್ರು ಹೇಳ್ತಾರೆ, ನೋಡಮ್ಮ ಶಬಲೆ, ನಾನಿನ್ನ ತ್ಯಜಿಸಿಲ್ಲ, ನೀನ್ ಯಾವ್ದೂ ಅಪರಾಧ ಮಾಡಿಲ್ಲ. ಇದು ಒಂದೆರಡು ಸಮಾಧಾನ ಮಾತುಗಳು. ನೋಡು, ನನ್ಗಿಂತ ರಾಜ ಅವನು ತುಂಬಾ ಪ್ರಭಾವಶಾಲಿ, ಅವನು ಮತ್ತೆ ಪ್ರಬಲ ಕೂಡ. ಅವನು ಬಲಾತ್ಕಾರದಿಂದ ನಿನ್ನನ್ನ ಎಳೆದೊಯ್ತಾ ಇದ್ದಾನೆ. ಅವನ್ಗಿರುವಂತೆ ನನಗೆ ಸೇನಾ ಬಲ ಇಲ್ಲ. ಅದೂ ಅಲ್ಲದೆ ಅವನು ನನಗೆ ಅತಿಥಿಯಾಗಿ ಬಂದಿದ್ದಾನೆ. ಅತಿಥಿಯಾಗಿ ಬಂದವನು ಕೇಳೋದು ಅಲ್ದೇನೆ ಅದನ್ನ ಎಳ್ಕೊಂಡ್ ಬೇರೆ ಹೋಗ್ತಿದ್ದಾನೆ. ನನಗೆ ಅದು ಒಂದು ಸಂಕಟ ಇದೆ. ಅದು ಅಲ್ಲದೆ ಅವನು ಬಲಶಾಲಿಯಾದ ಕ್ಷತ್ರಿಯ ಬೇರೆ. ಅದು ಅಲ್ದೇನೆ ಅವನು ಭೂಮಿಗೆ, ಇಡೀ ಭೂಮಿಗೆ ಒಡೆಯನಾಗಿದ್ದಾನೆ. ಅವನತ್ರ ಗಜ, ತುರಗ, ರಥ, ಪದಾತಿಗಳ ಒಂದು ಅಕ್ಷೋಹಿಣಿ ಸೇನೆ ಕೂಡ ಇದೆ. ಇವಾಗ ಅಷ್ಟು ಸೇನೆಯೊಂದಿಗೆ ಬಂದಿದ್ದಾನೆ, ಬಹಳ ಪ್ರಬಲನಾಗಿದ್ದಾನೆ ಅಂತ ಬಹಳ ಸಹಾಯಕತೆಯನ್ನ ವಸಿಷ್ಠರು ವ್ಯಕ್ತಪಡಿಸ್ತಾರೆ. ಇದನ್ನ ಕೇಳಿ ಶಬಲೆಗೆ ಒಂದ್ ರೀತಿಯಿಂದ ದುಃಖ ಆಗುತ್ತೆ. ಅವಳು ಹೇಳ್ತಾಳೆ, ಒಂದು ರೀತಿಯಿಂದ ವಿಶ್ವಾಸ ತುಂಬುವಂತ ಮಾತು, ಒಂದು ರೀತಿಯಿಂದ ಧೈರ್ಯ ತುಂಬುವಂತ ಮಾತು. ಯಾರಿಗೆ? ವಸಿಷ್ಠರಿಗೆ. ಒಂದು ಹಸು ಕಾಮಧೇನು ಅವ್ರಿಗೆ ಎಂತ ಒಳ್ಳೆ ಧೈರ್ಯ ಕೊಡುತ್ತೆ ಅಂದ್ರೆ, ನೋಡಿ, ಬ್ರಾಹ್ಮಣನಿಗಿಂತ ಕ್ಷತ್ರಿಯ ಬಲಶಾಲಿ ಅಂತ ಯಾರು ಹೇಳಿದ್ರು ಅಂತ ಕೇಳ್ತಾರೆ. ಆಮೇಲೆ ಬ್ರಾಹ್ಮಣನ ಬಲ ಅಲೌಕಿಕವಾದದ್ದು, ಬ್ರಾಹ್ಮಣನೇ ಕ್ಷತ್ರಿಯನಿಗಿಂತ ಬಲಶಾಲಿ, ಅವನಿಗಿಂತ ನೀವು ತುಂಬಾ ಬಲಶಾಲಿಗಳು, ಅವನು ನಿಮ್ಗಿಂತ ಬಲಶಾಲಿ ಆಗಕ್ ಸಾಧ್ಯನೇ ಇಲ್ಲ. ಅವನು ಮಹಾವೀರ ಇರ್ಬೋದು, ಆದ್ರೆ ತಮ್ಮ ತಪೋಬಲ ತುಂಬಾ ಅಧಿಕವಾಗಿದೆ, ಆದ್ರಿಂದ ನನಗಾಜ್ಞೆ ಕೊಡಿ, ನಾನು ಇವನ ದರ್ಪನ ಅಡಗಿಸ್ತೀನಿ ಅಂತ ಹೇಳ್ತಾರೆ. ಎಂತೆಂತ ಸಂದರ್ಭದಲ್ಲಿ ಯಾರಿಗೆ ಈ ರೀತಿಯಾದಂತಹ ವಿಶ್ವಾಸದ ಮಾತುಗಳು ಒಂದು ಮೋಟಿವೇಶನ್ ಕೂಡ ಬೇಕಾಗುತ್ತೆ. ಆಮೇಲೆ ನಾನು ಒಂದೇ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಬ್ರಾಹ್ಮಣ ಅಂತ ಬಂದಾಗ ಇದು ಯಾವುದೇ ಜಾತಿಗೆ ಸಂಬಂಧಪಟ್ಟಿದ್ದಲ್ಲ. ಇಲ್ಲಿ ಬ್ರಾಹ್ಮಣ ಅನ್ನೋದನ್ನ ಒಂದು ತತ್ವದ ರೂಪದಲ್ಲಿ ನಾವು ನೋಡ್ಬೇಕಾಗುತ್ತೆ. ಆದ್ರಿಂದ ಬ್ರಾಹ್ಮಣ ತತ್ವ ಅಂತ ಏನಿದೆ ಅಥವಾ ಬ್ರಹ್ಮ ತತ್ವ ಅಂತ ಏನಿದೆ ಅದು ಯಾವುದಕ್ಕೂ ಎಲ್ಲದಕ್ಕಿಂತಲೂ ಹೆಚ್ಚಿತ್ತು ಅಂತ. ಆದ್ರಿಂದ ನಮ್ಮ ಸಂಸ್ಕೃತಿ ಒಪ್ಕೊಂಡಿದೆ, ಎಲ್ಲಾರು ಒಪ್ಕೊಂಡಿದ್ದಾರೆ, ಜನ್ಮತಃ ಯಾರೂ ಬ್ರಾಹ್ಮಣರಲ್ಲ ಅಥವಾ ಜನ್ಮತಃ ಯಾರೂ ಕ್ಷತ್ರಿಯರಲ್ಲ. ಆದ್ರಿಂದ ಇದು ಯಾವುದೇ ರೀತಿಯಾದಂತಹ ಜಾತಿಯ ಪ್ರಶ್ನೆ ಇಲ್ಲಿ ರಾಮಾಯಣದಲ್ಲಿ ಉದ್ಭವ ಆಗಲ್ಲ. ಆದ್ರಿಂದ ತಾವು ಇದ್ರ ಬಗ್ಗೆ ಒಂದಿಷ್ಟು ಗಮನ ಇಡ್ಬೇಕು. ಈ ಮಾತನ್ನ ಕೇಳಿ ವಸಿಷ್ಠರಿಗೂ ಕೂಡ ತುಂಬಾ ಹುರುಪ್ ಬರುತ್ತೆ, ತುಂಬಾ ಉತ್ಸಾಹ ಬರುತ್ತೆ. ಆಗ ಅವರು ಧೇನುವಿಗೆ ಆಜ್ಞೆ ಕೊಡ್ತಾರೆ, ಹಾಗೆ ಆಗ್ಲಿ, ಹಾಗಾದ್ರೆ ಈ ಸೈನ್ಯವನ್ನ ನಾಶ ಮಾಡ್ತಕ್ಕಂಥ ಅಂದ್ರೆ ಕೌಶಿಕನ ಸೈನ್ಯವನ್ನ ನಾಶ ಮಾಡ್ತಕ್ಕಂಥ ಸೈನ್ಯನ ಸೃಷ್ಟಿ ಮಾಡು ಅಂತ ಹೇಳ್ತಾರೆ. ಅದು ಹುಂಬಾ ಅಂತ ಜೋರಾಗಿ ಕೂಗ್ತದೆ. ಆಗ ನೂರಾರು ಪ್ಲವರು ಹುಟ್ಟಿ ವಿಶ್ವಾಮಿತ್ರರ ಸೇನೆಯ ಮೇಲೆ ಆಕ್ರಮಣ ಮಾಡ್ತಾರೆ. ಆಗ ವಿಶ್ವಾಮಿತ್ರರಿಗೂ ಕೋಪ ಬಂದು ಅವರು ಪ್ಲವರು ಅಂತ ಏನಿರ್ತಾರೆ ಅವ್ರನ್ನೆಲ್ಲ ನಾಶ ಮಾಡ್ತಾರೆ. ಆಮೇಲೆ ಮತ್ತೆ ಕಾಮಧೇನು ಹೂಂಕಾರ ಮಾಡುತ್ತೆ. ಆಗ ಘೋರಾಕೃತಿಯ ಶಕರ ಅಂತ ಸೃಷ್ಟಿಸ್ತಾರೆ. ಆಮೇಲೆ ಮತ್ತೆ ಯವನರು ಕೂಡ ಬರ್ತಾರೆ. ಅವರೆಲ್ಲ ಕೌಶಿಕನ ಸೇನೆಯನ್ನೆಲ್ಲ ಚೆಲ್ಲಾಪೆಲ್ಲೆಯಾಗಿ ಮಾಡ್ಲಿಕ್ ಮಾಡ್ತಾರೆ. ಅದೇ ರೀತಿಯಾಗಿ ಕೌಶಿಕ ಕೂಡ ತುಂಬಾ ದಿವ್ಯಾಸ್ತ್ರಗಳನ್ನ ಪ್ರಯೋಗಿಸಿ ಆ ಸೇನೆ ಅವ್ರೇನು ಶಕರು ಮತ್ತೆ ಪ್ಲವರ್ನ ನಾಶ ಮಾಡ್ಬಿಡ್ತಾನೆ. ಅದರಿಂದ ಅದನ್ನ ನೋಡಿ ವಸಿಷ್ಠರು ರೋಷದಿಂದ ಮತ್ತಷ್ಟು ಸೈನಿಕರನ್ನ ಸೃಷ್ಟಿ ಮಾಡುವಂತ ಆ ಕಾಮಧೇನುಗೆ ಆಜ್ಞೆ ಮಾಡ್ತಾರೆ. ಆಗ ನೋಡಿ ಕಾಮಧೇನು ಒಪ್ಕೊಂಡು ಯಾವ ರೀತಿಯಾದಂತ ಸೇನೆನ ಸೃಷ್ಟಿ ಮಾಡುತ್ತೆ. ಸೂರ್ಯನಂತೆ ಜ್ವಲಿಸುವ ಕಾಂಬೋಜರು ಬಂದ್ರಂತೆ, ಧೇನುವಿನ ಕೆಚ್ಚಲಿನಿಂದ ಬರ್ಬರರು ಬಂದ್ರಂತೆ, ಯೋನಿಯಿಂದ ಯವನರು ಬಂದ್ರಂತೆ, ಮಲದ್ವಾರದಿಂದ ಶಶಕರು ಬಂದ್ರಂತೆ, ರೋಮದಿಂದ ಮ್ಲೇಚ್ಛ, ಹಾರಿತ ಮತ್ತು ಕಿರಾತಕರು ಬಂದ್ರು ಅಂತ. ಇವರು ಬಂದ್ಬಿಟ್ಟು ಪೂರ್ತಿಯಾಗಿ ಕೌಶಿಕರ ಸೇನೆ ಮೇಲೆ ಎರಗ್ತಾರೆ. ಆಗ ಪೂರ್ತಿಯಾಗಿ ಆ ಕೌಶಿಕನ ಚತುರಂಗ ಸೇನೆ ಏನಿತ್ತು, ಒಂದು ಅಕ್ಷೌಹಿಣಿ ಸೈನ್ಯ, ಅದು ಪೂರ್ಣವಾಗಿ ನಾಶ ಆಗ್ಬಿಡುತ್ತೆ.
ಅಂದ್ರೆ ಇದೇ ಸಮುದಾಯದವರು, ನಾವು ಮುಂದೆ ನೋಡ್ತಾ ಹೋದ್ರೆ ಇದೇ ಸಮುದಾಯದವರು ಅಥವಾ ಪಂಗಡದವರು ನಮ್ಮ ದೇಶದಲ್ಲೆಲ್ಲ ಇದ್ರು. ಆ ಪಂಗಡಗಳು ತುಂಬಾ ದೊಡ್ಡದಾಗಿ ಬೆಳೆದು ಅಲ್ಲಿ ಮಹಾರಾಜರುಗಳು ಕೂಡ ಬಂದ್ರು ಅಂತ. ಕಾಂಬೋಜ ಮಹಾರಾಜ ಇರ್ಬೋದು, ಆ ರೀತಿಯಾದಂತ ಹಲವಾರು ಸಾಮ್ರಾಜ್ಯಗಳು ಸೃಷ್ಟಿಯಾದವು. ಅಂದ್ರೆ ಆಗಿನ ಕಾಲ ಕ್ಷಣದಲ್ಲಿ ಬಹುಶಃ ಇವರು ಅಲ್ಲಿರ್ತಕ್ಕಂಥ ಟ್ರೈಬ್ಸ್ ಅಥವಾ ಅಲ್ಲಿರ್ತಕ್ಕಂಥ ಸುತ್ತಮುತ್ತಲು ಇರ್ತಕ್ಕಂಥ ಜನಗಳು ಅಂತ ನಾವು ಅನ್ಕೋಬಹುದು. ಇದನ್ನ ಒಂದು ಭೈರಪ್ಪನವರು ತುಂಬಾ ವಿಶಿಷ್ಟವಾಗಿ ತಮ್ಮ ಪರ್ವ ಕಾದಂಬರಿನಲ್ಲಿ ಈ ಒಂದು ಸನ್ನಿವೇಶನ ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊತಾರೆ. ಭೀಷ್ಮನಿಗೆ ಒಂದು ರೀತಿಯಾದಂತ ಸಂದೇಹ ಬಂದ್ಬಿಡುತ್ತೆ. ಏನಪ್ಪಾ ಇವರು ಪಾಂಡವರು ಪಾಂಡವರೇ ಅಥವಾ ಬರೀ ಕೌಂತೆಯರೇ ಅಂತ. ಅಂದ್ರೆ ನಿಯೋಗ ಸರಿನಾ ತಪ್ಪಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಆಗ ಅವರು ಏನ್ ಮಾಡ್ತಾರೆ ಅಂತ ಅಂದ್ರೆ ಭೀಷ್ಮ ವ್ಯಾಸರನ್ನ ಕೇಳಲಿಕ್ಕೆ ಇದಕ್ಕೆ ಹೋಗ್ತಾರೆ, ಬದ್ರಿ ಕ್ಷೇತ್ರಕ್ಕೆ. ಅಲ್ಲಿ ಅವ್ರ ಹತ್ರ ಚರ್ಚೆ ಎಲ್ಲ ಆಗುತ್ತೆ. ಅಷ್ಟರಲ್ಲೇ ವ್ಯಾಸರು ಹೇಳ್ತಾ ಇರ್ತಾರೆ ಅವ್ರಿಗೆ, ನೋಡಪ್ಪ ನಿನ್ನ ಸೈನ್ಯವರು ಅಂದ್ರೆ ದುರ್ಯೋಧನ ಸೈನ್ಯವರೆಲ್ಲ ಬಂದ್ಬಿಟ್ಟು ಆಶ್ರಮನೆಲ್ಲ ಲೂಟಿ ಮಾಡಿ ನಮ್ಮಲ್ಲಿರ್ತಕ್ಕಂಥ ಕಾಳು ಆಹಾರ ಧಾನ್ಯಗಳನ್ನೆಲ್ಲ ತಗೊಂಡು ಹೋಗ್ತಿದ್ದಾರೆ, ನೀನೇನಾದ್ರೂ ಮಾಡು ಅಂತ ವ್ಯಾಸರು ಪಾಪ ಅವರ ಸಹಾಯಕತೆಯನ್ನು ಹೇಳ್ಕೊತಾರೆ. ಆಗ ಭೀಷ್ಮರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಅಲ್ಲ ನೀವೆಲ್ಲ ದೊಡ್ಡ ದೊಡ್ಡ ಋಷಿಗಳು ಮಹರ್ಷಿಗಳು ಅಂತ ಹೇಳ್ತೀರಿ, ಮುಂದೆ ಹಳೆಯ ಕಾಲದಲ್ಲಿ ಇದೇ ರೀತಿಯಾಗಿ ವಸಿಷ್ಠರ ಆಶ್ರಮದ ಮೇಲೆ ಒಬ್ಬ ಕ್ಷತ್ರಿಯ ಅಥವಾ ಕೌಶಿಕ ಆಕ್ರಮಣ ಮಾಡಿದಾಗ ವಸಿಷ್ಠರು ಅಲ್ಲಿ ಸುತ್ತಮುತ್ತ ಹಳ್ಳಿ ಜನರೆಲ್ಲ ಅವ್ರಿಗೆ ಕೈಗೆ ಸಿಕ್ಕದ ಆಯುಧನೆಲ್ಲ ತಗೊಂಡು ಹೊಡೆದು ಓಡಿಸ್ಲಿಲ್ವಾ ಕೌಶಿಕನ್ನ? ಅಂತ ಕೌಶಿಕನ್ನ ಹೊಡೆದು ಓಡಿಸಿದವರು ನಿಮ್ಗೇನಾಯ್ತು, ನೀವ್ ಯಾಕೆ ಒಳ್ಳೆ ಹಿಂಗೆ ಒಂದು ರೀತಿಯಿಂದ ಏನೂ ಮಾಡ್ದೇನೆ ಇದ್ದೀರಿ, ಅವ್ರು ಬಂದ್ರೆ ಅವ್ರಿಗೆ ನಾಲ್ಕು ಬಿಟ್ಟು ಕಳಿಸ್ಬೇಕಾಗಿತ್ತು ಅಂತ ಹೇಳ್ತಾರೆ. ಆಮೇಲೆ ಹಂಗೆ ಚರ್ಚೆ ಮುಂದೆ ನಡೆಯುತ್ತೆ. ವ್ಯಾಸರು ಕೂಡ ತುಂಬಾ ಅದ್ಭುತವಾದ ಪ್ರಶ್ನೆನೆ ಮಾಡಿ ಕಳಿಸ್ತಾರೆ. ಇಬ್ರಿಗೂ ಅದೊಂದು ರೀತಿಯಿಂದ ಪಜಲ್ ಆಗಿ ಅಥವಾ ಒಂದು ಪ್ರಶ್ನೆಯಾಗಿ ಉಳಿಯುತ್ತೆ. ಅವ್ರು ಕೇಳ್ತಾರೆ, ಅಲ್ಲ ಭೀಷ್ಮ, ನಿನ್ಗೆ ನಿನ್ನ ಸಂತತಿ ಅಂದ್ರೆ ಕೌರವ ಸಂತತಿಯಲ್ಲಿ ನಾಶನೇ ಆಗ್ತಾ ಹೋಗ್ತಾ ಇದ್ದಾಗ ನೀನು ನನ್ನನ್ನ ಕರೆಸಿ ನಿಯೋಗ ಮಾಡಿಸ್ದೆ, ಆಗ ನಿನ್ಗೆ ಈ ಪ್ರಶ್ನೆ ಬರಲಿಲ್ಲ, ಇವಾಗ ಯಾಕೆ ಬಂತು ಅಂತ ಕೇಳ್ತಾರೆ. ಅವೆರಡು ಪ್ರಶ್ನೆಗಳು ಹಂಗೆ ಉಳ್ಕೊಂಡು ಮುಂದೆ ಕಾದಂಬರಿ ಬೆಳೆಯುತ್ತೆ. ಇರ್ಲಿ, ಇದು ನಾನು ಇದನ್ನ ಈ ಇಷ್ಟು ಸ್ವಾರಸ್ಯಕರವಾಗಿ, ಅಂದ್ರೆ ನಮಗೆ ಕಷ್ಟ ಬಂದಾಗ ಅದು ಬ್ರಾಹ್ಮ ಇರ್ಬೋದು, ಕ್ಷತ್ರಿಯ ಇರ್ಬೋದು, ಬೇರೆ ಯಾರೇ ಇರ್ಬೋದು, ಅವ್ರವ್ರಿಗೆ ಒಂದು ಸೆಲ್ಫ್ ಡಿಫೆನ್ಸ್ ಅಂತ ಅಥವಾ ನನ್ನನ್ನ ನಾನು ಉಳಿಸ್ಕೋಬೇಕು, ನನ್ನನ್ನ ನಾನು ಕಾಪಾಡ್ಕೊಳ್ಬೇಕು ಅಂತ ಒಂದು ಭಾವನೆ ಇರ್ಬೇಕು. ಯಾವತ್ತು ನನಗೆ ನಷ್ಟ ಆದಾಗ ನಾವು ಅಟ್ಲೀಸ್ಟ್ ಬುಸ್ಗುಡ್ಲಿಲ್ಲ ಅಂದ್ರೆ ಕೂಡ ಹೇಗೆ ಅಂತ. ಅದಕ್ಕೆ ರಾಮಕೃಷ್ಣ ಪರಮಹಂಸರು ಹೇಳ್ತಾ ಇರ್ತಾರೆ, ಬಚಾವಾಗಲು ಬುಸ್ಗುಟ್ಟು ಅಂತ. ಅಂದ್ರೆ ನೀನು ಕಚ್ಚದೇ ಇದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಬುಸ್ಗುಡ್ತಾ ಇರ್ಬೇಕು ಅಂತ. ಆದ್ರಿಂದ ಇದು ತುಂಬಾ ಒಂದು ಪ್ರಮುಖವಾದ.
ಆಗ ಅದನ್ನೆಲ್ಲ ನೋಡ್ತಾ ಇರ್ತಾರೆ. ಅಲ್ಲಿ ಪೂರ್ತಿಯಾಗಿ ಕೌಶಿಕನ ಸೇನೆ ನಾಶ ಆಗತ್ತೆ. ಆಗ ವಿಶ್ವಾಮಿತ್ರರಿಗೆ ಅಥವಾ ಕೌಶಿಕರಿಗೆ 100 ಜನ ಮಕ್ಳಿರ್ತಾರೆ. ಆ 100 ಜನ ಮಕ್ಕಳು ತುಂಬಾ ರೋಷದಿಂದ ವಸಿಷ್ಠರನ್ನ ಸಾಯಿಸಕ್ಕೆ ಹೋಗ್ತಾರೆ. ಆಗ ವಸಿಷ್ಠರಿಗೆ ತುಂಬಾ ಕೋಪ ಬಂದು ಆ 100 ಜನ ಮಕ್ಕಳನ್ನ ನಾಶ ಮಾಡ್ತಾರೆ ಕೌಶಿಕರು. ನೋಡಿ, ಇಲ್ಲಿ ಎಂತ ದೊಡ್ಡ ಲಾಸ್ ಆಗೋಯ್ತು, ಇಲ್ಲಿ ಸೇನೆ ನಾಶ ಆಗೋಯ್ತು ಕೌಶಿಕಂದು, ಮಕ್ಕಳ ಮರಣ ಆಗೋಯ್ತು. ಅದನ್ನ ನೋಡಿ ವಿಶ್ವಾಮಿತ್ರರು ತುಂಬಾ ಕಂಗೆಟ್ಬಿಡ್ತಾರೆ. ಅವ್ರಿಗೆ ನಾಚಿಕೆ ಆಯ್ತು, ಚಿಂತೆ ಆಯ್ತು. ಅವರು ಹೆಂಗೆ ಕಂಗಟ್ರು ಅಂತಂದ್ರೆ ತುಂಬಾ ಅದ್ಭುತವಾದ ಅಲಂಕಾರದಲ್ಲಿ ವಾಲ್ಮೀಕಿಗಳು ವರ್ಣನೆ ಮಾಡ್ತಾರೆ. ಅವ್ರು ಹೇಗಾದ್ರು ಅಂದ್ರೆ ವೇಗವಿಲ್ಲದ ಸಮುದ್ರದಂತೆ ಆದ್ರಂತೆ, ಅಥವಾ ವೇಗರಹಿತ ಸಮುದ್ರದಂತೆ ಆದ್ರಂತೆ, ಗ್ರಹಣ ಹಿಡಿದ ಸೂರ್ಯನಂತೆ ಆದ್ರಂತೆ, ಹಲ್ಲು ಮುರಿದ ಹಾವಾದ್ರಂತೆ. ಬಹುಶಃ ಈ ನಾಣ್ಣುಡಿ ಇಲ್ಲಿಂದನೇ ಬಂತ ಅಂತ, ಹಲ್ಲು ಮುರಿದ ಹಾವಾದ್ರಂತೆ. ಆಮೇಲೆ ಎರಡು ರೆಕ್ಕೆ ಕತ್ತರಿಸಿದ ಹಕ್ಕಿ ಆದ್ರಂತೆ. ರೆಕ್ಕೆ ಕತ್ತರಿಸಿದ ಹಕ್ಕಿ ಅನ್ನೋದು ಕೂಡ ಒಂದು ನಾಣ್ಣುಡಿಯಾಗಿ ನಾವು ಬಳಸ್ತೀವಿ. ಇಲ್ಲಿ ಯಾಕೆ ಎರಡು ರೆಕ್ಕೆ ಕತ್ತರಿಸಿದ್ರು ಅಂತ ಬರುತ್ತೆ ಅಂತಂದ್ರೆ ಪ್ರಯೋಗ, ಒಂದು ಸೇನೆನೂ ನಾಶ ಆಯ್ತು, ಒಂದು ಮಕ್ಕಳು ನಾಶವಾದ್ರು ಅಂತ. ಅವ್ರಿಗೆ ಪೂರ್ಣವಾಗಿ ದರ್ಪ ಮತ್ತು ಉತ್ಸಾಹ ಎರಡೂ ಇಲ್ದಂಗೆ ಆಗೋಯ್ತು. ಅವರು ಬೇಜಾರಿಂದ ಛೇ ಇದು ಯಾವ್ದು ಬೇಡವೇ ಬೇಡ ಅಂತ ಹೇಳಿ ಇರೋದು ಒಬ್ನೇ ಒಬ್ನ ಮಗ ಉಳ್ಕೊಂಡಿರ್ತಾನೆ, ಅವನ್ಗೆ ನೀನು ಕ್ಷತ್ರಿಯ ಧರ್ಮದಿಂದ ರಾಜ್ಯಭಾರ ಮಾಡುವಂತ ಒಂದು ವಹಿಸಿ ಇವರು ಹಿಮಾಲಯದ ಕಡೆ ತಪಸ್ ಮಾಡ್ತೀನಿ ಅಂತ ಹೋದ್ರು. ಹಿಮಾಲಯದ ಕಡೆ ಹೋಗಿ ಅಲ್ಲಿ ಮಹೇಶ್ವರನನ್ನ ಕುರಿತು ಘೋರವಾದ ತಪಸ್ಸನ್ನ ಆಚರಿಸ್ತಾರೆ. ಆಗ ವೃಷಭ ಧ್ವಜನಾದ ಮಹಾದೇವ ಪರಮೇಶ್ವರ ಪ್ರತ್ಯಕ್ಷನಾಗಿ ಏನ್ ಬೇಕಪ್ಪ ನಿನ್ಗೆ ಅಂತ ಹೇಳ್ತಾನೆ. ಆಗ ವಿಶ್ವಾಮಿತ್ರರು ವರ ಕೇಳ್ತಾರೆ, ತುಂಬಾ ದೊಡ್ಡ ವರ ಇದೆ ನೋಡಿ, ನನಗೆ ಸಂಪೂರ್ಣವಾದ ಧನುರ್ವೇದವನ್ನ ಅನುಗ್ರಹಿಸ್ಬೇಕು ನೀವು, ಅದರಲ್ಲಿ ಅಂಗಗಳನ್ನ ಮತ್ತೆ ಉಪಾಂಗಗಳನ್ನ ಕೂಡ ಅನುಗ್ರಹಿಸ್ಬೇಕು, ಅಂದ್ರೆ ಥಿಯರಿ ಮತ್ತೆ ಪ್ರಾಕ್ಟಿಕಲ್ಸ್ ಎರಡೂ ಬೇಕು ಅಂತ. ಅದು ಅಲ್ಲದೆ ದೇವಗಣದಲ್ಲಿ, ದಾನವ ಗಣದಲ್ಲಿ, ಗಂಧರ್ವರಲ್ಲಿ ಅಥವಾ ಬೇರೆ ಬೇರೆ ಹಲವಾರು ಗಣಗಳಲ್ಲಿ ಇರ್ತಕ್ಕಂಥ ಮಂತ್ರಶಸ್ತ್ರಗಳನ್ನೆಲ್ಲ ನನಗೆ ಕರುಣಿಸ್ಬೇಕು ಅಂತ ಹೇಳ್ತಾನೆ. ಅವನು ಭೋಲೆ ಶಂಕರ ಬೇರೆ, ಆ ಹರ ಅವನಿಗೆ ಹಾಗೆ ಆಗ್ಲಿ ಅಂತ ತಥಾಸ್ತು ಅಂತ ಹೇಳಿ ಅನುಗ್ರಹ ಮಾಡಿ ಹೋಗ್ತಾನೆ. ಬಿಡಿ, ಅದಕ್ಕೋಸ್ಕರ ಇವರು ಅಷ್ಟು ದೊಡ್ಡ ಸಿದ್ಧಿಯನ್ನು ಪಡ್ಕೊಂಡ್ ಬಂದ್ಬಿಡ್ತಾರೆ. ಅಂದ್ರೆ ಪೂರ್ತಿಯಾಗಿ ಪರಮೇಶ್ವರನಿಂದ ಧನುರ್ವೇದವನ್ನ ಹೇಳಿಸ್ಕೊಂಡ್ ಬಂದಂತ ಮಹನೀಯರು ಕೌಶಿಕರು, ವಿಶ್ವಾಮಿತ್ರರು. ಅದಕ್ಕೋಸ್ಕರ ಇವ್ರು ಯಾವಾಗ ರಾಮನ್ನ ಕರ್ಕೊಂಡು ಹೋಗ್ಬೇಕು ಅಂತ ಬರ್ತಾರೆ ಆ ರಾಕ್ಷಸ ಸಂಹಾರಕ್ಕೆಲ್ಲ, ವಸಿಷ್ಠರು ಅದಕ್ಕೆ ಹೇಳೋದು, ಇವ್ರ ಹತ್ರ ಕಳ್ಸು, ಇವನ್ಗೆ ರಾಮನ್ಗೆ ಒಳ್ಳೆ ಶಿಕ್ಷಣ ಆಗತ್ತೆ ಅಂತ. ಅದನ್ನ ನಾವು ಹಳೆ ಹಿಂದಿನ ಸಂಚಿಕೆಗಳಲ್ಲಿ ನೋಡಿದ್ವಿ, ರಾಮನಿಗೆ ಎಂತೆಂತ ಶಿಕ್ಷಣ ಆಯ್ತು, ಎಂತೆಂತ ಶಸ್ತ್ರಗಳು ಮಂತ್ರಾಸ್ತ್ರಗಳು ಸಿಕ್ಕಿದ್ವು ಅಂತ ನಾವು ಗಮನಿಸಿದ್ವಿ ಹಳೆ ಸಂಚಿಕೆನಲ್ಲಿ. ಇದು ಒಂದು ಕಾರಣ ಇರ್ಬೋದು, ವಸಿಷ್ಠರು ಗೊತ್ತಿತ್ತು ಇವ್ರಿಗೆ ಯಾವ ಮಟ್ಟದ ಸಿದ್ಧಿ ಇದೆ ಅಂತ ಹೇಳ್ತಾ ಬಂತಾರೆ. ಆಗ ಇದೆಲ್ಲ ಸಿದ್ಧಿ ಆದ್ಮೇಲೆ ಅವ್ರಿಗೆ ಮೊದ್ಲೇ ಕ್ಷತ್ರಿಯವಾಗಿ ಸಿಕ್ಕಾಪಟ್ಟೆ ದರ್ಪ ಇತ್ತು. ಇನ್ನ ಅದು ಹಿಡಿಸಲ, ಅವ್ರ ಮೈಯಲ್ಲಿ ಅವ್ರ ಮನಸ್ಸಲ್ಲಿ ಎಷ್ಟು ದರ್ಪ ತುಂಬತಂದ್ರೆ ಅವರು ದೇಹನೇ ಹಿಡಿಯಕ್ಕಾಗ್ಲಿಲ್ವಂತೆ.
ಮತ್ತೆ ವಾಲ್ಮೀಕಿ ಸಮುದ್ರದ ಅಲಂಕಾರ ಇಲ್ಲಿ ತರ್ತಾರೆ. ಅದು ತುಂಬಾ ವಿಶಿಷ್ಟ ಮತ್ತೆ ಒಳ್ಳೆ ಪ್ರಯೋಗ ಅಂತ ಅನ್ಸ್ತು. ಇದು ಇವಾಗ ವಿಶ್ವಾಮಿತ್ರರ ಕಂಡೀಷನ್ ಹೇಗಿತ್ತು ಅಂತ ಅಂದ್ರೆ, ಪರ್ವಕಾಲದಲ್ಲಿ ಸಮುದ್ರ ಉಬ್ಬುವಂತೆ, ಅಂದ್ರೆ ಯಾವಾಗ ಹುಣ್ಣಿಮೆನಲ್ಲಿ ಸಮುದ್ರ ಉಬ್ಬುತ್ತಲ್ಲ ಅವಾಗ ವೇಗರಹಿತ ಅಥವಾ ವೇಗ ಕಳ್ಕೊಂಡಂತ ಸಮುದ್ರ ಇವಾಗ ಉಬ್ಬುವಂತ ಸಮುದ್ರ ಆದ ಅಂತ ಹೇಳ್ತಾನೆ. ಇನ್ನೇನು ವಸಿಷ್ಠರು ಸತ್ರು, ಇನ್ನೇನು ಅವ್ರನ್ನ ನಾಶ ಮಾಡ್ತೀನಿ ಅಂತ ಅವರು ವಸಿಷ್ಠಾಶ್ರಮದ ಕಡೆಗೆ ದಾಪ್ಕಲ್ ಹಾಕೊಂಡು ಹೋಗ್ತಾರೆ. ಇನ್ನ ಇದರ ಮುಂದೆ ಏನಾಗತ್ತೆ ಅವರು ವಸಿಷ್ಠ ಆಶ್ರಮಕ್ಕೆ ಹೋದಾಗ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅದೇ ನಮ್ಮ ಇವತ್ತಿನ ಈ ವಾರದ ತಿರುಳು ಕೂಡ ರಾಮನ್ ಕುರಿತಾಗಿ ಭೀಮ ಬಲದ ಜೊತೆಗೆ ರಾಮನ ಒಲವು ಕೂಡ ಇರ್ಬೇಕು. ಈ DVG ಅವರ ಕಗ್ಗದಿಂದನೇ ಪ್ರಾರಂಭ ಮಾಡಿದ್ರಿಂದ ಕಗ್ಗ ಹೇಳದೆ ಇದ್ರೆ ಅದು ಬಹುಶಃ ಯಾವುದೇ ಭಾಷಣ ಮುಗಿಯಲ್ಲ ಅಂದ್ಕೊಂಡು ಈ ರಾಮಾಯಣಕ್ಕೆ ಅಥವಾ ರಾಮನಿಗೆ ಸಂಬಂಧ ಒಂದು ಕಗ್ಗವನ್ನು ಹೇಳ್ತೀನಿ. ರಾಮನು ಇದ್ದಂದು ರಾವಣನು ಒಬ್ಬನು ಇದ್ದನಲ, ಭೀಮನಿರ್ತಂದು ದುಶ್ಯಾಸನ ದೋರ್ಬನ್ ಇದ್ದನು. ಈ ಮಹಿಯೊಳು ಅನ್ಯಾಯಕಾರಿ ಇಲ್ಲದುದು ಎಂದು ರಾಮ ಭಟನಾಗು ನೀ ಮಂಕುತಿಮ್ಮ. ಅಂದ್ರೆ ರಾಮ ಇದ್ದ ಕಡೆ, ರಾಮ ಇದ್ದಾಗ ರಾವಣನೂ ಇದ್ದ, ಭೀಮ ಇದ್ದಾಗ ದುಶ್ಯಾಸನನೂ ಇದ್ದ. ಈ ಭೂಮಿ ಒಳಗಡೆ ಅನ್ಯಾಯ ಅನ್ನೋದು ಯಾವಾಗ್ಲೂ ಇದ್ದೇ ಇದೆ. ಆದ್ರಿಂದ ನೀನು ರಾಮ ಭಟನಾಗುತ್ತ, ಆ ರಾಮ ಭಟನು ಆಗ್ಲಿಕ್ಕಂತ ಪ್ರೇರಣೆ ಆ ರಾಮನೇ ಕೊಡ್ಬೇಕು ಅಂತ ಹೇಳ್ತಾ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೆ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ನಮಸ್ಕಾರ.
ಶ್ರೀನಿವಾಸ್ ಸರ್ ಅವ್ರದ್ದು ಈ ದಿನ ಕುತೂಹಲ ಘಟ್ಟಕ್ಕೆ ತಂದ್ಬಿಟ್ಟು ನಿಲ್ಸ್ಬಿಟ್ರು. ಹೇಗೆ ಕ್ಷಾತ್ರ ಬಲದಿಂದ ಬ್ರಹ್ಮ ಬಲ ಜಾಸ್ತಿ ಅಂತಂತ ಗೊತ್ತಾಗ್ಬೇಕು, ಪ್ರೂವ್ ಮಾಡ್ಬೇಕು ಅಂದ್ರೆ ಅಷ್ಟ್ರೊಳಗ್ ಹೋಗಿ ಆಶ್ರಮದ ಮುಂದೆ ವಸಿಷ್ಠರ ಆಶ್ರಮಕ್ಕೆ ವಿಶ್ವಾಮಿತ್ರ ಹೋದ ಅನ್ನೋದಕ್ಕೆ ನಿಲ್ಸ್ಬಿಟ್ರು.